ಅಕ್ಟೋಬರ್ 5ರ ಶನಿವಾರದಂದು davanagere ನಗರದ ಹೈಸ್ಕೂಲ್ ಮೈದಾನದಲ್ಲಿ ಪ್ರತಿಷ್ಠಾಪಿಸಿದ ಸಾರ್ವಜನಿಕ ಹಿಂದೂ ಮಹಾಗಣಪತಿಯ ವಿಸರ್ಜನೆ ಹಾಗೂ ಬೃಹತ್ ಶೋಭಾಯಾತ್ರೆ ಹಿನ್ನೆಲೆ ಮಂಗಳವಾರ ಹಿಂದೂ ಮಹಾಗಣಪತಿ ವತಿಯಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸುಮಾರು 25,000 ಜನರಿಗೆ ಅನ್ನ ಸಂತರ್ಪಣೆ ಹಮ್ಮಿಕೊಂಡಿದ್ದು, ಭಕ್ತರು ಗಣೇಶನ ದರ್ಶನ ಪಡೆದು ಪ್ರಸಾದ ಸೇವಿಸಿ ಪುನೀತರಾದರು.
ಹಿಂದೂ ಮಹಾಗಣಪತಿ ವತಿಯಿಂದ 7ನೇ ವರ್ಷದ ವಿಘ್ನೇಶ್ವರ ಮಹೋತ್ಸವವನ್ನು ಈಗಾಗಲೇ ನಾವು ಆಚರಣೆ ಮಾಡ್ತಿದ್ದು, ಈ ವರ್ಷ ಕೂಡ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಸರ್ಕಾರಿ ಹಿರಿಯ ಹೈಸ್ಕೂಲ್ ಮೈದಾನದಲ್ಲಿ ಏರ್ಪಡಿಸಿದ್ದೇವೆ. ಇವತ್ತು 7ನೇ ವರ್ಷದ ಅನ್ನ ಸಂತರ್ಪಣೆ ಕ್ರಮ ಹೆಚ್ಚು 50,000ಕ್ಕಿಂತ ಹೆಚ್ಚು ಜನ ಇವತ್ತು ಅನ್ನ ಸಂತರ್ಪಣೆ ಪ್ರಸಾದಕ್ಕೆ ಸೇರಲಿದ್ದಾರೆ. 5ನೇ ತಾರೀಕು ರಾಜಬೀದಿಗಳಲ್ಲಿ ಗಣಪತಿ ವಿಸರ್ಜನೆ ಕಾರ್ಯಕ್ರಮ ಇರುತ್ತೆ. ಇವತ್ತು ವಿಶೇಷ ಏನು ಅಂತ ಹೇಳಿದರೆ, ಇವತ್ತು ಅನ್ನ ಸಂತರ್ಪಣೆ ಜೊತೆಗೆ ರಕ್ತದಾನ ಶಿಬಿರವನ್ನು ಕೂಡ ಏರ್ಪಡಿಸಿದ್ದೇವೆ. 500ಕ್ಕೂ ಹೆಚ್ಚು ಜನ ಇವತ್ತು ರಕ್ತವನ್ನು ದಾನ ಮಾಡೋದ್ರ ಮುಖಾಂತರ ಇವತ್ತು ಅವರಿವತ್ತು ತಮ್ಮ ಔರತ್ಯವನ್ನು ಮೆರೆದಿದ್ದಾರೆ. ದಯವಿಟ್ಟು ಸರ್ವ ಭಕ್ತಾದಿಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಎಲ್ಲರೂ ಕೂಡ ಸಮಾಧಾನದ ಇಂದ ಇವತ್ತು ಪ್ರಸಾದ ತೆಗೆದುಕೊಳ್ಳ್ರಿ. 5 ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ತಾವೆಲ್ಲರೂ ಕೂಡ ಸ್ವಯಂ ಪ್ರೇರಿತರಾಗಿ 5ನೇ ತಾರೀಕು ಸ್ವಯಂ ಪ್ರೇರಿತರಾಗಿ ತಾವೆಲ್ಲರೂ ಕೂಡ ಒಂದು ಶೋಭಾಯಾತ್ರೆಗೆ, ವಿಘ್ನೇಶ್ವರನ ಶೋಭಾಯಾತ್ರೆಗೆ ಇವತ್ತು ಹಿಂದೂ ಮಹಾಗಣಪತಿಯ ಟ್ರಸ್ಟ್ ಅಧ್ಯಕ್ಷರಾಗಿರ್ತಕ್ಕಂಥ ಜೊಳ್ಳುಗುರಿಯವರ ನೇತೃತ್ವದಲ್ಲಿ 7ನೇ ವರ್ಷ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ದಯವಿಟ್ಟು ಇದ್ರ ಜೊತೆಗೆ ನಾನು ಎಲ್ಲ ಅಂಗಡಿ ಮತ್ತು ಎಲ್ಲ ಉದ್ಯಮದಾರರಿಗೆ ಒಂದು ನಾನು ಮನವಿ ಮಾಡ್ಕೊಳ್ತೇನೆ. ಅವತ್ತು ದಯವಿಟ್ಟು ಎಲ್ಲರೂ ಕೂಡ ಸಹಕರಿಸಿ ಬಂದ್ ಮಾಡೋದ್ರ ಮುಖಾಂತರ ಎಲ್ಲರನ್ನ ಈ ಒಂದು ಶೋಭಾಯಾತ್ರೆಗೆ ಕರೆಸಿಕೊಡೋದ್ರ ಮುಖಾಂತರ ಹಿಂದೂ ಧರ್ಮದ ಹಬ್ಬವಾಗಿರ್ತಕ್ಕಂಥ ಗಣೇಶ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ತಾವು ಇವತ್ತು ಎಲ್ಲರೂ ಕೂಡ ಕೈ ಜೋಡಿಸ್ರಿ ಅಂತೇಳಿ ನಾನು ಮನವಿ ಮಾಡ್ಕೊಳ್ತೇನೆ.